ದಿನ ನಾವು AC ಆಫೀಸಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ರೈತ ಸಂಘದಿಂದ. ಒಬ್ಬ ಸಣ್ಣ ಹಿಡುವಳಿದಾರ ಲಕ್ಷ್ಮಮ್ಮ ಕೋಮು ದೇವೇಂದ್ರ ಆಲಳ್ಳಿ ಪಿ ಅಂತ, ಅವ್ರ ಸರ್ನೇಮ್ ಹೆಸರು ಆಲಳ್ಳಿ ದೇವು ಅಂತ. ಆದರೆ ಇವರು ವಾಸಿಗಳು ಕಾಂದೆ ವಾಸ. ಅಲ್ಲಿ ಕಾಂದೆ ಗ್ರಾಮದಾಗೆ ಅಲ್ಪಸಂಖ್ಯಾತರು ನಾಯಕರು, ಅಲ್ಪಸಂಖ್ಯಾತರು ನಾಯಕರಾಗಿರೋದ್ರಿಂದ ಕೆಲವೊಂದು ವರ್ಗ ಇವ್ರನ್ನ ವಿರೋಧ ಮಾಡ್ತಾ ಐತಿ. ಹೆಚ್ಚು ಕಡಿಮೆ ಇವ್ರ ತಂದೆ ತಲಾಂತರದಿಂದನೂ ಆ ಕಾಂದೆ ಗ್ರಾಮದಾಗ ವಾಸ ಮಾಡ್ತಾ ಇದ್ದಾರೆ. ಇವ್ರ ಮನೆ ಹೆಸರು ಸರ್ನೇಮು ಆಲಳ್ಳಿ ದೇವು ಅಂತ ಹೇಳಿ. ಬಟ್ ಇದಕ್ಕೆ ಒಂದು ಸ್ವಲ್ಪ ಕೆಲವು ಆ ಕಾಂದೆ ಗ್ರಾಮದ ವ್ಯಕ್ತಿಗಳು ಇವ್ರನ್ನ ಅನಾವಶ್ಯಕವಾಗಿ, ನೀವು ನಮ್ಮ ಗ್ರಾಮದವರಲ್ಲ, ನಮ್ಮ ಗ್ರಾಮದಾಗ 2 ಎಕರೆ ನೀವು ಅಕ್ರಮವಾಗಿ ಅಡಿಕೆ ತೋಟ ಗೇರ್ ಪ್ಲಾಟ್ ಮಾಡಿರಿ ಅಂತೇಳಿ ಪ್ರತಿ ಟೈಮು ಇವನು ಇಲ್ದೋತ್ ನೋಡಿ ಅವ್ರ ಹೆಂಡ್ತಿಗೆ ಮಾನಸಿಕವಾಗಿ ಹಿಂಸೆ ಮಾಡಿ ಬೈಯೋದು, ಮತ್ತು ಇವ್ರು ಗೇರ್ ಹಾಕಿರೋಂಥ ಜಾಗನ ಬಲವಂತವಾಗಿ ಮಣ್ಣು ಮಾರಾಟ ಮಾಡ್ಯಾರ ಅವರೇ. ಈ ಪ್ರಭಾವಿಗಳು ಇಲ್ಲಿ ಏನು ಹೆಸರು ಬರ್ದಿಲ್ಲ, ಇವರು ಕೆಲಸನೇ ಮಣ್ಣು ಮಾರಾಟ ಮಾಡೋದು. ಇವನೇನು ಪಾಕಿಸ್ತಾನದಿಂದ ಬಂದನ? ನಮ್ಮ ಕರ್ನಾಟಕ ನಮ್ಮ ಸಾಗರ ತಾಲೂಕಿನ ಒಬ್ಬ ಸಾಮಾನ್ಯ ಸಣ್ಣ ಹಿಡುವಳಿದಾರ ರೈತ. ನಾವು ಯಾವಾಗಲೂ ನಮ್ಮ ರೈತ ಸಂಘ ಸಣ್ಣ ಹಿಡುವಳಿದಾರರ ಪರವಾಗಿರ್ತೈತೆ. ದಯಮಾಡಿ ಇವನು ಅಪ್ಪನ ಹತ್ರ 2 ಎಕರೆ ಜಮೀನಿದ್ರೆ 4 ಜನ ಅಣ್ಣ ತಮ್ಮದಿರು. ಇದ್ರಾಗ ಇವನು 2 ಎಕರೆ ಸಣ್ಣ ಹಿಡುವಳಿದಾರ ಆಗಿ ಒಂದು ಸರ್ಕಾರಿ ಭೂಮಿನ ಆಕ್ರಮಣ ಮಾಡ್ಕೊಂಡು ತೋಟ ಮತ್ತೆ ಗೇರ್ ಪ್ಲಾಟ್ ಮಾಡ್ಯಾನೆ. 57 ಅರ್ಜಿ ಐತಿ. ಈ ಕಾನ್ಲೆ ಗ್ರಾಮದ ಕೆಲವು ವ್ಯಕ್ತಿಗಳು ಬಂದು ಇವನು ಎಲ್ಲಂತ ಸಂದರ್ಭದಾಗ ಇವ್ರ ಹೆಂಡತಿ ಅವರಿಗೆ ಮಾನಸಿಕವಾದ ಹಿಂಸೆ ಮಾಡೋದು, ಬೇಲಿ ಕೀಳೋದು, ಬೇರೆ ಬೇರೆ ತೆರವುಗೊಳಿಸ್ತು ಹಂಗೆ ಹಿಂಗೆ. ಅಧಿಕಾರಿಗಳು ಇವ್ರ ಪರವಾಗಿದ್ದಾರೆ. ಅಧಿಕಾರಿಗಳ ಪರವಾಗಿರೋಕೇನು AC DC ಅವ್ರಕ್ಕಿಂತ ಮೇಲುದ್ದೇನೆ ಇವರಿಗೆ. ಸಣ್ಣ ವ್ಯಕ್ತಿಗಳಿಗೆ ಈ ಥರ ಮಾನಸಿಕ ಹಿಂಸೆ ಕೊಡೋದು. ದಯಮಾಡಿ 57 ಅರ್ಜಿ ಐತಿ. AC tahsildar ಇದು ಕಾನೂನುಬದ್ಧವಾಗಿ ಕೆಲಸ ನಡಿಬೇಕು ಬಿಟ್ರೆ ಯಾರೋ ಒಂದಿಷ್ಟು ಜನ ಪ್ರಭಾವಿಗಳು ಬಂದು ಆಜ್ಞೆಲ್ದಿರೋ ಸಣ್ಣ ಸಣ್ಣ ಕೋಮುಗಳನ್ನ ತೆರವುಗೊಳ್ಸೋಕ್ಕೆ ಈ ಯಾವುದೇ ಕಾರಣಕ್ಕೂ ಆಗೋದಲ್ಲ. ಇಂಥ ಸಣ್ಣ ಹಿಡುವಳಿದಾರಿ ನಮ್ಮ ರೈತ ಸಂಘ ಮತ್ತೆ ನಾನು ಪ್ರಬಲವಾಗಿ ಶಕ್ತಿಯಾಗಿ ನಿಲ್ತುವ. ದಯಮಾಡಿ AC ಅವರು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ತಹಸೀಲ್ದಾರರು ಎಲ್ಲ ಅಧಿಕಾರಿಗಳು ಯಾವುದೇ ಪ್ರಭಾವಿ ವ್ಯಕ್ತಿಗಳು ಬಂದು ಹೇಳಿದ ತಕ್ಷಣ ತೆರವುಗೊಳ್ಸಕ್ಕೆ ಹೋಗ್ಬಾರ್ದು. ಹಂಗೆಲ್ಲ ತೆರವುಗೊಳ್ಸಕ್ಕೆ ಹೋದ್ರೆ ನೀವು ಬಗರುಕುಂ ಕಮಿಟಿ ಮಂಜೂರಾತಿ ಅನ್ನಲ್ಲ, ಇವ್ರಿಗೆ ಸಿಗ್ತಕ್ಕಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಇದಕ್ಕೆ ಆ್ಯಕ್ಚುಲಿ ಸರ್ಕಾರ ಹೊಣೆ ಬಿಟ್ಟರೆ ಸಣ್ಣ ಹಿಡುವಳಿದಾರಲ್ಲ. ಇವರು ಹೆಚ್ಚು ಕಡಿಮೆ ತಂದೆ ತಾತನ ಕಾಲದಿಂದನೂ ತದಾದ ನಂತರ ಇವರು ವಾಸ ಇರೋ ಜಾಗ. ಈ ಪ್ರಭಾವಿಗಳಿಗೆ ಕಾನೂನು ಕ್ರಮ, ಕೇಸ್ ಹಾಕಿ ಇವ್ರನ್ನ ಕಾನೂನು ಕ್ರಮ ತಗೋಬೇಕು ಅಂತೇಳಿ ನಾವು.
30-35 ವರ್ಷದಿಂದ ಇದನ್ನು ಮಾಡ್ಕೊಬಂದಿವು ಮಾವರು ಇದರಿಂದಲೂ. ಅದಕ್ಕೆ ನಮಗೆ ಪದೇ ಪದೇ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಇಲ್ಲದ ಹೊತ್ನಾಗೆಲ್ಲ ಬರೋದು, ಇದನ್ನು ಜಾಗ ಬಿಡ್ರಿ ನಮ್ಮದು ಅಂತ ಹೇಳೋದು, ಮತ್ತು ದನ ಕರುಗಳನ್ನು ಹೊಡ್ಕೊಬರೋದು, ಬೇಲಿ ಕಿತ್ತಾಕೋದು, ಅದನ್ನು ಕೂಡೋದು ಮಾಡ್ತಾ ಇದ್ದಾರೆ ಸರ್.
ನಮ್ಮದು ಅದು ಸ್ವಾಮಿ, ನಮಗೆ ಆಗ್ಬೇಕು.
ಮನೆ ಮಂಜೂರಾತಿ.
ಸಾಗು ಮಾಡ್ತಾ ಇದೀವಿ ನಾವು. ಗೇರ್ ಇದೆ, ಅದರಲ್ಲಿ ತೋಟ ಇದೆ, ಮನೆ ಇದೆ, ಎಲ್ಲ ಇದೆ ಸರ್.
ಮನೆ ಮಂಜೂರಾತಿ ಐತಿ.
ಮಂಜೂರಾತಿ ಆಗಿದೆ. ಸುಮ್ಮನೆ ಬಂದು ತೊಂದರೆ ಕೊಡ್ತಾರೆ ಸರ್.
ಇವ್ರ ಸರ್ ನೇಮ್ ಆಲಳ್ಳಿ, ಆಲಳ್ಳಿಯವ್ರ ಮನೆ.
ಕೆಲವೇ ಜನ ಮಾತ್ರ.
ಬೇಡಿಕೆಂದಾಗ AC ಅವ್ರಿಗೆ ನಾವು ಮನವಿ ಮಾಡಿ ಮತ್ತೆ ಮಾಧ್ಯಮದ ಜೊತೆಗೆ ಅವ್ರ ಕಷ್ಟನ ಹಂಚ್ಕೊತಾ ಇದ್ದೀವಿ. ದಯಮಾಡಿ ನ್ಯಾಯ ಸಿಗ್ಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ.